ಈ ದಿನದ ದೇವರ ವಾಕ್ಯ ಕೀರ್ತನೆ ಇಪ್ಪತ್ತ್ಮೂರು ಒಂದನೇ ವಚನ. ಯೆಹೋವನು ನನ್ನ ಕುರುಬನು, ಕೊರತೆ ಪಡೇನು. ಪ್ರಿಯ ದೇವಜನರೇ, ಈ ವಾಕ್ಯದಲ್ಲಿ ದಾವೀದನು ದೇವರನ್ನು ಕುರುಬನಿಗೆ ಹೋಲಿಸುತ್ತಿದ್ದಾರೆ. ಏಕೆಂದರೆ ಕುರುಬನು ತನ್ನ ಕುರಿಗಳಿಗೆ ಪ್ರತಿಯೊಂದೊಂದು ಅಗತ್ಯತೆಗಳನ್ನು ಆತನು ಪ್ರತಿಯೊಂದು ಕುರಿಗಳನ್ನು ಕಾಳಜಿಯಿಂದ ನೋಡಿಕೊಳ್ಳುವಾತನಾಗಿದ್ದಾನೆ. ಕುರಿಗಳನ್ನು ಒಳ್ಳೆ ಹಚ್ಚಹಸಿರಾದ ಸ್ಥಳಗಳಿಗೆ, ಹುಲ್ಲು ಇರುವಂಥ ಸ್ಥಳಗಳಿಗೆ ಆತನು ನಡೆಸುವ ಆತನಾಗಿದ್ದಾನೆ. ಕುರಿಗಳ ಸ್ವರವನ್ನು ಆತನು ಬಲ್ಲವನಾಗಿರುತ್ತಾನೆ. ಆತನು ಕುರಿಗಳಿಗೆ ತಕ್ಕ ಸಮಯದಲ್ಲಿ ಎಲ್ಲವನ್ನು ಕೊಡುವಂಥವನಾಗಿದ್ದಾನೆ. ಆದ್ದರಿಂದ ದೇವರು ದಾವೀದನಿಗೆ ಕುರುಬನಾಗಿ ಕಾಣುತ್ತಿದ್ದಾರೆ. ಈ ದಿನದಲ್ಲಿ ನಾವು ಅನೇಕ ವಿಷಯಗಳು, ಕೊರತೆಗಳು ನಮ್ಮ ಜೀವಿತದಲ್ಲಿ ಕಾಡುವಾಗ ನಾವು, ಅಯ್ಯೋ ಏನಪ್ಪ ನನ್ನ ಜೀವಿತ ಹೀಗಾಗ್ಬಿಟ್ಟಿದೆ, ನನ್ನ ಜೀವಿತದಲ್ಲಿ ನನಗೆ ಒಳ್ಳೆಯದು ಆಗುವುದೇ ಇಲ್ಲವಾ, ನಾನು ಎಷ್ಟು ಪ್ರಯಾಸ ಪಟ್ಟರೂ ನನಗೆ ಕೆಲಸ ಸಿಗುತ್ತಾನೇ ಇಲ್ಲವಲ್ಲ, ನನಗೆ ಮದುವೆನೇ ಆಗುತ್ತಿಲ್ಲ, ನನ್ನ ರೋಗ ಸ್ವಸ್ಥವಾಗುತ್ತಿಲ್ಲ, ನನಗೆ ಮನೆ ಇಲ್ಲ, ನನಗೆ ಸಂಪಾದನೆ ಇಲ್ಲ, ನಾನು ಬದುಕಿರುವುದೇ ವ್ಯರ್ಥ ಎಂದು ಹೇಳುತ್ತಿರುವೆಯಾ? ನಿನಗೆ ಎಲ್ಲವೂ ಕೆಟ್ಟದೇ ಸಂಭವಿಸುತ್ತದೆ ಎಂಬುದಾಗಿ ನೀನು ನೆನೆಸುತ್ತಾ ಇದ್ದೀಯಾ? ಹಾಗೆ ನೀನು ಎಂದಿಗೂ ಹೇಳಿಕೊಳ್ಳಬಾರದು. ನಿನ್ನ ಬಾಯ ಮಾತುಗಳು ಯಾವಾಗಲೂ ಒಳ್ಳೆಯದಾಗಿರಬೇಕು. ನಿನಗೆ ಉತ್ತಮ ಭವಿಷ್ಯತ್ತು ಬೇಕಾದರೆ ಒಳ್ಳೆಯ ಮಾತುಗಳನ್ನು ನೀನು ಹೇಳಬೇಕು. ಒಳ್ಳೆಯ ಮಾತುಗಳು ಎಲ್ಲಿ ಸಿಗುತ್ತವೆ ಎಂಬುದಾಗಿ ನೋಡುವಾಗ ದೇವರ ವಾಕ್ಯವು ನಮಗೆ ಒಳ್ಳೆಯ ಮಾತುಗಳಾಗಿ ಇದ್ದಾವೆ. ಅವು ಸಜೀವವಾದದ್ದಾಗಿವೆ. ದೇವರ ವಾಕ್ಯಗಳು ಕಾರ್ಯಸಾಧಕವಾಗಿವೆ. ಅವು ನಿಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡುವಂಥದ್ದಾಗಿದೆ. ಆದ್ದರಿಂದ ಯೆಹೋವನು ನನಗೆ ಕುರುಬನು, ನಾನು ಕೊರತೆ ಪಡೆನು ಎಂಬ ವಾಕ್ಯವನ್ನು ನೀನು ನಂಬು. ಆ ವಾಕ್ಯವು ನಿನ್ನಲ್ಲಿ ಕಾರ್ಯ ಮಾಡುವಂಥದ್ದಾಗಿದೆ. ನೀನು ನಂಬುವುದಾದರೆ ನಿನ್ನ ಕೊರತೆಗಳೆಲ್ಲ ನೀಗಲ್ಪಡುತ್ತವೆ. ಯೆಹೋವನು ನನ್ನ ಕುರುಬನು, ನನಗೆ ಈ ದಿನದಲ್ಲಿ ಕೆಲಸ ಇಲ್ಲದಿರುವ ಕೊರತೆಯನ್ನು ಆತನು ನೀಗಿಸುತ್ತಾನೆ. ಯೆಹೋವನು ನನ್ನ ಕುರುಬನು, ಆತನು ನನಗೆ ಮನೆ ಕೊಡುವ ಶಕ್ತ ದೇವರಾಗಿದ್ದಾನೆ. ಯೆಹೋವನು ನನ್ನ ಕುರುಬನು, ನನಗೆ ಆತನು ಬಾಳ ಸಂಗಾತಿಯನ್ನು ಕೊಡುತ್ತಾನೆ. ಯೆಹೋವನು ನನ್ನ ಕುರುಬನು, ನನಗೆ ಆತನು ಆರೋಗ್ಯವನ್ನು ಕೊಡುತ್ತಾನೆ. ಯೆಹೋವನು ನನ್ನ ಕುರುಬನು, ನನ್ನ ಭವಿಷ್ಯತ್ತನ್ನು ಆತನು ಅದ್ಭುತವಾಗಿ ನಡೆಸುತ್ತಾನೆ. ನಾನು ಕೊರತೆ ಪಡೆನು, ಯಾವ ವಿಷಯದಲ್ಲಿ ಕೊರತೆ ಪಡೆನು ಎಂಬುದಾಗಿ ನೀವು ಹೇಳುವುದಾದರೆ ನಿಮ್ಮ ಜೀವಿತದಲ್ಲಿ ಪ್ರತಿಯೊಂದೊಂದು ಅದ್ಭುತವಾಗಿ ನಡೆಯುವಂಥದ್ದಾಗಿದೆ. ನೀನು ಯಾವ ಕೊರತೆಯಲ್ಲಿ ಇರಲು ಸಾಧ್ಯವಿಲ್ಲ. ದೇವರ ವಾಕ್ಯವನ್ನು ನೀನು ನಂಬುವುದಾದರೆ ಈ ದಿನ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸು.
ಅದ್ಭುತ ಸ್ವರೂಪನಾದಂಥ ನಮ್ಮ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಅನೇಕ ಕೊರತೆಗಳಿಂದ ಸ್ವಾಮಿ ನಿಮ್ಮ ಪಾದ ಸನ್ನಿಧಾನಕ್ಕೆ ಬಂದಿರುವಂಥ ನಿಮ್ಮ ಮಕ್ಕಳನ್ನು ನೀನು ಮುಟ್ಟು ಸ್ವಾಮಿ. ಅಪ್ಪ ಕರ್ತನೆ, ಅವರಿಗಿರುವಂಥ ಎಲ್ಲ ಕೊರತೆಗಳನ್ನು ನೀನು ನೀಗಿಸಪ್ಪ ಕರ್ತನೆ. ಯಾರ್ಯಾರಪ್ಪ ಕೆಲಸವಿಲ್ಲದೆ ಅಪ್ಪ ಕರ್ತರೆ, ಅಪ್ಪ ವ್ಯಸನದಲ್ಲಿ ಇದ್ದಾರೋ ಅಂತ ಎಲ್ಲ ನಿನ್ನ ಮಕ್ಕಳನ್ನು ನೀನು ಮುಟ್ಟು ಸ್ವಾಮಿ. ಅವರ ಕೊರತೆಗಳನ್ನು ನೀನು ನೀಗಿಸು ರಾಜ. ಅದ್ಭುತಕರವಾಗಿ ಅವರ ಜೀವಿತದಲ್ಲಿ ಈ ವಾಕ್ಯಗಳು ಸ್ವಾಮಿ ಕರ್ತನೆ ಕಾರ್ಯ ಮಾಡೋ ಹಾಗೆ ಅಪ್ಪ ನೀನು ಸಹಾಯ ಮಾಡು. ಅವರಲ್ಲಿ ನಂಬಿಕೆ ಕಡಿಮೆ ಆಗಿದ್ದರೆ ನೀನು ನಂಬಿಕೆಯನ್ನು ಉಂಟು ಮಾಡು ಸ್ವಾಮಿ ಕರ್ತರೆ ರಾಜ. ಅಪ್ಪ ಕರ್ತನೆ, ನಿನ್ನ ಮಕ್ಕಳು ಸ್ವಾಮಿ ಯಾವಾಗಲೂ ಆಶೀರ್ವಾದ ಉಳ್ಳವರಾಗಿ ಅಪ್ಪ ಜೀವಿಸಬೇಕು ಸ್ವಾಮಿ ಕರ್ತರೆ. ಅಪ್ಪ, ನೀವು ಅದ್ಭುತ ಮಾಡ್ತೀರಿಪ್ಪ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವೆ, ನಿನ್ನ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.